ಆವಾಗ ಏ ಗಪ್ಪ ಮಾತ್ರ ಕುಂಡಲಿಲ್ಲ, ಜಳಕಕ್ಕೆ ಮಾತ್ರ ಹೋದಾಗ ಆಗ ಮೇಯ ಮ್ಯಾಲ ಕೈ ಅಡಿಸಿದಾಳು ಹೆಂಗ. ಏ ಮೈ ಮ್ಯಾಲ ಕೈ ಅಡಿಸಿದಾಗ ಮಣ್ಣ ಮಾತ್ರ ಹೊಂಟತಾಗ, ಏ ಮಣ್ಣ ಮಾತ್ರ ಹೊಂಟತಿ ನೋಡ್ರಿ ಹೆಂಗ್ಯಾಂಗ. ಏನಾತ ಕೇಳ್ಯಾಳ ಮಸಬಿನಾಳ ವಿದ್ಯಾ.
ಯಾವ್ಯಾವ ಹಾದಿ?
ಯಾಕಂದ್ರ ನೋಡು ಮಸಬಿನಾಳ ವಿದ್ಯಾ, ಏ ಹಾದಿ ಒಳಗೆ ನೀ ತಿಳಿದೇ ಇಲ್ಲ, ಹಾದಿದ ನಿನಗೂ ಗೊತ್ತೂ ಇಲ್ಲ.
ಈಗೀಗ ಹಾದಿ ಗೊತ್ತಿಲ್ಲ ಯಾವ. ಹೌದ
ಯಾಕಂದ್ರ ಹಾದಿಯಾಗ ಮೂರ ಹಾದಿ ಅದಾವ ಈ ಕೇಳತ್ತಾಳ ಕರೆ.
ಹೌದ,
ಹಾದಿ ಒಳಗ ಹಾದಿ ಭಾಳ ಅದಾವ ಮಾಸ್ತರ್. ಹಾದಿ ಯಾವ್ಯಾವ ಹಾದಿ ಅದಾವ ಗೊತ್ತೈತೇನ?
ಹಂಗಪ್ಪ ಯಾವ್ಯಾವ ಅದಾವ?
ಮಸಬಿನಾಳ ವಿದ್ಯಾ ಹುಟ್ಟಿ ಬರುವಾಗ ಒಂದು ಹಾದಿ,
ಈಕಿ ಹುಟ್ಟಿ ಬರುವಾಗ ಒಂದು ಹಾದಿ.
ಈಕೇನು ಬಂದಾಳ ದೊಡ್ಡ ಬಾಯಿ ಮಾಡ್ಕೊಂಡ.
ಹಾ
ಈಕೆ ಹುಟ್ಟಿ ಬರುವಾಗ ಒಂದು ಹಾದಿ, ಅಕಸ್ಮಾತಾಗಿ ಜೇರ ಕಡ್ತಾ ಇವತ್ತು ಹಾರ್ಟಾಗಿ, ಇವತ್ತಿಂದ ಇವತ್ತ ವಿದ್ಯಾಶ್ರೀ ಹಾರ್ಟಾಗಿ ಇಲ್ಲಿ ಸತ್ತಳತ್ತ ತಿಳಿ.
ಹಾ ಹಾ ಏ ಮತ್ತೇನಾತ?
ಮಸಬಿನಾಳ ವಿದ್ಯಾ
ಸಾತ್ತಳಂದ್ರ ಇದು ಒಂದು ಹಾದಿ,
ಹಾರ್ಟಾಗಿ ಇವತ್ತು ಸತ್ತಳಂದ್ರ ಈಕಿನ ಓದಿ ಎಲ್ಲಿ ಓದ್ತಾರೋ, ಈಕಿನ ಓದ್ ಮತ್ತೆ ಮಣ್ಣಾಗ ಓದ್ತಾರೋ, ಇದು ಎರಡನೇ ಹಾದಿ.
ಸಂಶಾನಕ್ಕೆ ಒಯ್ತಾರ. ಹೌದು.
ಹೌದಲ್ಲ?
ಹಾ
ಯಾಕಂದ್ರೆ ನೋಡು, ಸತ್ತ ಮೇಲೆ ತಾವು ಹೋಗಿ ಹುಗುದೇನ ಬರ್ತಾರಲ್ಲ, ಇದೊಂದು ಹಾದಿ.
ಇದೊಂದು ಹಾದಿ.
ಈಕೆ ಸಂಸಾರಕ್ಕೆ ಬಂದ ಮೇಲೆ ಹದಿನೆಂಟು ಕೊಯ್ಯಾಸ ಬಂದ ಮೇಲತ್ತ
ಹಾ ಈ ಚಿಟ್ಟು ಮುಗಿನಕಿನ
ಮಸಬಿನಾಳ ವಿದ್ಯಾಗ ಏನಂತಾಳ ಗೊತ್ತೈತೆ ನಮ್ಮ ಮನ್ಯಾಗಿ ನಾಯಿ?
ಆಯಿಗಳು ಏನು ಕೇಳ್ತಾರ?
ಏ ವಿದ್ಯಾ, ನೀ ಜಗದಾಗ ಹಾಡಿದಕ್ಕೆದಿ, ಜಗದಾಗ ಮೆರದಕ್ಕೆದಿ ಕರೆ, ಏ ಹುಚ್ಚಿ ನಿನಗ ಸಂಸಾರ ಹಾದಿನ ಗೊತ್ತಿಲ್ಲ ತಂಗಿ ಅಂತ ಹೇಳ್ತಾಳ ಮುದುಕಿ.
ಹಾ ಬಂದ ತವ್ರ ಮನ್ಯಾಗ ಕುಂಡ್ರಕತ್ತಿ.
ಯಾಕಂದ್ರ ಬರೇ ತವ್ರ ಮನಿನ ಅಂತಿ, ನೀ ಸಂಸಾರ ಯಾವಾಗ ಮಾಡ್ತೀನಿ, ನಿನಗ ಸಂಸಾರ ಹಾದಿ ಗೊತ್ತಿಲ್ಲ ಅಂತ ಹೇಳ್ತಾಳು.
ಹಾ ಇದು ಒಂದು ಹಾದಿ,
ನೀ ಹುಟ್ಟಿ ಬರುವಾಗ ಒಂದು ಹಾದಿ, ಸಂಸಾರದ ಎರಡನೇ ಹಾದಿ.
ಸಂಸಾರ ಹಾದಿ. ಹೌದು.
ನೀನೇನು ಮೂರು ದಿವಸ ಓದೇನು ಹುಗಿದು ಬರ್ತಾರಲ್ಲ, ಇದು ಮೂರು ಹಾದಿದಾವು, ಇವನು ಬರ್ಕೋ.
ಹಾ ಹಾ ಹೌದ.
ಹೌದಲ್ಲ? ಇನ್ನ ಮೂರು ಹಾದಿ ಯಾವ್ಯಾವ್ದಾವು ಮಾಸ್ತರ ನೋಡು.
ಯಾವ್ಯಾವಪ್ಪ?
ಜಾನ್ರ ಜಾನ್ರು ಕೂಡ್ರ ಎಟ್ಟು ಮೂರು ಹಾದಿ ಅಕ್ಕಾವು.
ಜಾಣ ಜಾಣರು ಕೂಡ್ರಂದ್ರೆ ಏನ್ ಮಾಡ್ತಾರು?
ಜಾನ ಜಾನ್ರ ಕೂಡ್ರ ಅಂದ್ರ ಆ ಜಾನ ಆ ಹಾದಿಲೆ ಹೋಗ್ಕಾನು, ಈ ಜಾನ ಈ ಹಾದಿಲೆ ಹೋಗ್ಕಾನು, ನಡವಾರಕಿನ ಜಾನ ನಡವಾರಕ್ ಹಾದ ಹೋಗ್ಕಾನು.
ಹೌದು. ಹಾ
ಜಾನ ಜಾನ ಕೂಡ್ರ ಮೂರು ಹಾದಿ ಅಕ್ಕಾವು.
ಹಾ ನಡಬಾರ್ಕೊಂದು ಹಾದಿ ಉಳಿತು, ಮೂರು ಹಾದಿ ಅದು.
ಮತ್ತ ಜಾನ ಕ್ವಾನ ಕೂಡ್ರ ಎರಡು ಹಾದಿ ಅಕ್ಕಾವು ಮಾಸ್ತರ್.
ಹೌದು.
ಹೆಂಗಂದ್ರ ಜಾನ್ ಇದ್ದಾವ ಸೈಡ್ ಹಾದ ಹೋಗ್ಕಾನು, ಕ್ವಾನ್ ಇದ್ದಾವ ಹಂಗ ನಾಟಕ ಬರ್ತಿರ್ತಾನ ಎದಿ ಉಬಿಸಿ.
ಹಾ ಹೌದು, ಎರಡು ಹಾದಿ ಅದು.
ಯಾಕಂದ್ರ ಇವು ಎರಡು ಹಾದಿ ಅದು.
ಹಾ
ಇನ್ನ ಕ್ವಾನ ಕ್ವಾನ ಕೂಡ್ರ ಹೆಂಗ?
ಏನಾಕತಿ?
ಇಂಥ ವಿದ್ಯಾನಂತವ್ರು ವಿದ್ಯಾನಂತವ್ರು ಕೂಡ್ರಿ ಏನಾಕತಿ ಗೊತ್ತೈತೇನ ಮಾಸ್ತರ್?
ಆಕ್ಸಿಡೆಂಟ್ ಆಕತಿ.
ಆಕ್ಸಿಡೆಂಟ್ ಆಕತಿ. ಯಾಕಂದ್ರೆ ಈಕು ಈ ಕಡೆ ಸೈಡ್ ಹಾಯಂಗಿಲ್ಲ, ಅವ್ ಬರಾವ ಅವ ಸೈಡ್ ಹಾಯಂಗಿಲ್ಲ, ಅವ ಯಾಕೆ ಹಾಯ್ತಾನ?
ಹೌದ. ಎದಿಗೆದಿ ಆದ.
ಎದಿಗೆದಿ ಹಾದಿ ಇವು ಆಕ್ಸಿಡೆಂಟ್ ಆಕಾವು, ಇವು ಮೂರು ಹಾದಿದಾವು.
ಹಾ
ಇದನ್ನ ಬೆನ್ನಾಗ ಬರಕ್ವ.
ಹಾ ಹೌದ.
ಹೌದಲ್ಲ? ಇನ್ನೇನು ಮೂರು ಹಾದಿ ಹೇಳ್ತನಲ್ಲ, ಇನ್ನೇನು ಮೂರು ಹಾದಿ ಹೇಳ್ತನಲ್ಲ, ಇವನು ಎದಿ ಮೇಲೆ ಬರಕ್ವ.
ಹೌದು.
ಯಾಕಂದ್ರ ಇವ ನಿಜವಾದದು ಹಾದಿದಾವು, ನಿನ್ನ ಜೋಡಿ ಬರು ಹಾದಿದಾವು.
ಯಾವ ಹಾದಿಲಿ ಬರ್ತಾಳ ಬರ್ಲಿ. ಹಾ ಹೌದ.
ಹೌದಲ್ಲ? ಇನ್ನ ಮೂರು ಹಾದಿ ಯಾವ್ಯಾವ ಅಂದ್ರ ಮಾಸ್ತರ, ಜ್ಞಾನಕಾಂಡ, ಕರ್ಮಕಾಂಡ, ಉಪಾಸನ ಕಾಂಡ.
ಯಾವಪ್ಪ? ಜ್ಞಾನಕಾಂಡ, ಕರ್ಮಕಾಂಡ, ಉಪಾಸನ ಕಾಂಡ.
ಇವು ಮೂರು ಹಾದಿದಾವು.
ಯಾವ ಹಾದಿಲಿ ಬರ್ತೀಪ?
ಯಾದಿಲೆ ಬರ್ತೀವ ಮಶೀಬನಾಳ ವಿದ್ಯಾ ಇವತ್ತು ಸಲಗೇರಿ ಊರಾಗ.
ಆ ಹಾದಿಗೆ ಒಂದು ಇಪ್ಪಿಚಾಲಿ ಮುಳ್ಳು ಆಯ್ತ ನಮ್ಮದು.
ಆ ಹಾದಿಗೊಂದು ನಮ್ಮದೊಂದು ಬ್ಯಾರೆ ಐತದಾಗದು.
ಏನಾಯ್ತಪ್ಪ?
ಆ ಹಾದಿಗೊಂದು ಬ್ಯಾರೆ ಇಟ್ಟದು ನಾವು.
ಹಾ ಏನ ಏನ್ ಇಟ್ಟಾರಿ?
ಹೌದಲ್ಲ? ಹೆಂಗ ಬರ್ತಾಳ ಬರ್ಲಿ ಮಾಸ್ತರ್, ಹೆಂಗ ಬಂದ್ರು ಮತ್ತ ನಾವು ಬೇಕಾ ಅಲ್ಲಿ?
ಹಾ ಹೌದ.
ನಾವಿಲ್ಲದ ಈಕಿಗೆ ಆಟ ನಡೆಯಂಗಿಲ್ಲ ತಮ್ಮ.
ನಡೆಯಂಗಿಲ್ಲ.
ಹೌದಲ್ಲ?
ಹಾ
ಯಾಕಂದ್ರ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಹೌದ.
ಸಣ್ಣ ದೊಡ್ಡವ್ರು ಒಂದು ಅರಿಯದೆ ಅಂತ ಕೇಳ್ತಾಳ ತಮ್ಮ.
ಹಾ ನಮಸ್ಕಾರ ಹೋದಾವ.
ನಮಸ್ಕಾರ ಅಂದ್ರೆ ಎಂಥವದಾವ, ಎಲ್ಲಿ ಹೋಗಿ ಮುಟ್ಟ್ಯಾವು, ಎಂಥವದಾವ ನಮಸ್ಕಾರ ಅಂತ ಕೇಳ್ತಾಳು.
ಹಾ ಹೌದ.
ಯಾಕಂದ್ರೆ ನಮಸ್ಕಾರ ಒಳಗ ನಮಸ್ಕಾರ ಎಂಥವದಾವ ಅಂದ್ರ ಮಾಸ್ತರ, ಯಾರು ಒಬ್ಬೊಬ್ರು ಹೆಂಗ್ಯಾಂಗ ನಮಸ್ಕಾರ ಮಾಡ್ತಾರಂದ್ರ ಈಗ ಕಲಿಯುಗದಾಗ ಬಂದ ಯಾರು ಒಬ್ರು ನೋಡು ಏನೇನು ಇಟ್ಟು ನನಗ ಅದನ್ನ ಕೊಡಪ್ಪ ಇದನ್ನ ಕೊಡಪ್ಪ ಅಂತೇಳಿ ಹರಿಕೆ ಇಟ್ಟು ನಮಸ್ಕಾರ ಮಾಡ್ತಾರೋ.
ಪ್ರಥಮಕ. ಹಾ ಹಾ ದೇವ್ರಿಗೆ.
ದೇವ್ರಿಗೆ ನಮಸ್ಕಾರ ಮಾಡಬೇಕಾದ್ರೆ ಹರಿಕೆ ಇಟ್ಟು ಒಬ್ರು ನಮಸ್ಕಾರ ಮಾಡ್ತಾರ.
ಹೌದ.
ಇನ್ನೊಬ್ರು ಹೆಂಗ ನಮಸ್ಕಾರ ಮಾಡ್ತಾರೋ, ಏನು ಕೇಳಂಗಿಲ್ಲ, ಏನು ಹೇಳಂಗಿಲ್ಲ, ಅವಾಗೇನು ಹಿಂಗ ಕೈ ಮಾಡಿ ನಮಸ್ಕಾರ ಮಾಡಿ ಅವರು ಹೋಗವ್ರು ಭಾಳ ಮಂದಿ ಅದಾರ.
ಹಂಗ ಮಾಡ್ತಾರು. ಗಪ್ಪ ಹೋಗ್ಕಾರ.
ಹೌದಲ್ಲೋ?
ಹೌದು.
ಅವ್ರದ್ದು ಒಂದು ನಮಸ್ಕಾರ ಐತಿ.
ಹಾ
ಈಗ ಸದ್ ಪರಮಾತ್ಮಗ ಬೇಡಬೇಕಾದ್ರೆ ಹೆಂಗ ಐತಿ ನಮಸ್ಕಾರ ಒಳಗ ನಮಸ್ಕಾರ ಎಷ್ಟದಾವತ್ತು ಕೇಳ್ಯಾಳು.
ಹೆಂಗಪ್ಪ? ಹೌದ.
ಬಸವಣ್ಣ ಅವ್ರು ಹಾದ ನಡೆದಿದ್ರು, ಹರಳಯ್ಯ ಅವರು ಭೇಟಿ ಆದ್ರ ದಾರ್ಯಾಗ.
ಏನಂದ್ರು?
ಹರಳಯ್ಯ ಅವ್ರು ಹಾದ ನಡೆದಿದ್ರು, ಬಸವಣ್ಣ ಅವರು ಬಂದ್ರ ಹಾದ ಬರುವಾಗ ಹರಳಯ್ಯ ಏನಂತ ಹೇಳ್ತಾನು?
ಹಾ ಶರಣೋಯಪ್ಪ.
ಶರಣು ಬಸವಣ್ಣಪ್ಪ ಶರಣು ಅಂದವ.
ಹೌದು.
ಹರಳಯ್ಯ ಶರಣು ಬಸವಣ್ಣಪ್ಪ ಶರಣು ಅಂದಾಗ ಹರಳಯ್ಯ ಅವ್ರಿಗೆ ಬಸವಣ್ಣ ಏನಂತ ಹೇಳ್ತಾನು?
ಏನ್ ಹೇಳ್ರು?
ಶರಣು ಹರಳಯ್ಯ ಶರಣಾರ್ಥಿ ಅಂದ್ಬಿಟ್ರ ಅವರು ಮಾಸ್ತರ್.
ಇವರು ಡಬಲ್ ಅದು ನಮಸ್ಕಾರ.
ಯಾಕ ಬಸವಣ್ಣ ಅವರು ಡಬಲ್ ಅದು, ಹರಳಯ್ಯ ಅವ್ರದ್ದು ಒಂದ ನಮಸ್ಕಾರ ಆಗೈತಿ.
ಹಾ ಹೌದ.
ಯಾಕಂದ್ರೆ ಇವು ನಮಸ್ಕಾರ ಅದಾವ ಮಾಸ್ತರ್, ಹರಳಯ್ಯ ಅವ್ರದ್ದು ಬಸವಣ್ಣ ಅವ್ರದ್ದು.
ಹೌದ. ನಾವು ಟ್ಯಾಂಕ್ಸ್ ಕೊಡ್ತೀವ.
ಯಾಕಂದ್ರೆ ನೋಡು, ನಾವೀಗ ಟ್ಯಾಂಕ್ಸ್ ಕೊಡ್ಬೇಕಾದ್ರ
ಏನ್ ಮಾಡ್ತೀವಿ ಗಂಡು ಮಕ್ಳು ಇದು?
ಇದು ಗಂಡ ಮಕ್ಳು ನಾವು ಟ್ಯಾಂಕ್ಸ್ ಕೊಡ್ಬೇಕಾದ್ರೆ ಗಂಡ ಮಕ್ಕಳದಾತು.
ಹಾ ಈಗ ಯಾರು ಬಂದಾರ?
ಈಗ ಅತ್ಯಂದ್ರ ಪೋಜಾರ್ ಬಂದಿರ್ತಾನ, ಪೋಜಾರ್ ಬಂದ ಮೇಲೆ ಇವ್ರು ಏನು ಮಾಡ್ತಾರ್ರಿ?
ಸಾಯಿಬ್ರು ಬಂದಾರ. ಈಗ
ಪೊಲೀಸರು ಏನ್ ಮಾಡ್ತಾರ ಮಾಸ್ತರ?
ಏನ್ ಮಾಡ್ತಾರ?
ರಪ್ ಲೈಟ್ ಅಂತ ಹೇಳಿ ಸಲ್ಯೂಟ್ ಹೊಡಿತಾರ.
ಹೌದ.
ಇದು ಒಂದು ನಮಸ್ಕಾರ ನಮ್ಮದ ಆತು.
ಹೌದಾ?
ಇದು ನಮಸ್ಕಾರ ನಮ್ದಾತು.
ಹೌದಲ್ಲೋ?
ಇವ್ರು ಏನ್ ಮಾಡ್ತಾರ?
ಮಸಬಿನಾಳ ವಿದ್ಯಾ ನಮಸ್ಕಾರ ಎಂಥದೈತಿ ಗೊತ್ತೈತೇನು ಮಾಸ್ತರ್?
ಎಂತದೈತಿ?
ಈಕೇನು ಯಾರಿಗೆ ಹೋದ್ರಿ ಅನ್ನುವಂಗಿಲ್ಲ, ಬಂದ್ರಿ ಅನ್ನುವಂಗಿಲ್ಲ.
ಏನ್ ಮಾಡ್ತಾಳು?
ಯಾಕಂದ್ರೆ ನೋಡು, ಹೆಣ್ಮಗಳಿಗೆ ಸದ್ದ ಜಾತ್ರೆ ಐತಂದ್ರ, ನಮ್ಮ ಹನುಮಂತ ದೇವ್ರ ಜಾತ್ರೆ ಐತಂದ್ರ ಹೆಣ್ಮಗಳನ್ನ ಹೋಗಿ ಕರ್ಕೊಂಡು ಬರಬೇಕಲ್ಲ.
ಏನಾಗೈತಿ?
ಈಗ ಸದ್ದ ಕರ್ಕೊಂಡು ಬರ್ಬೇಕಾದ್ರೆ ಹೋಗಿ ನಮ್ಮ ಗಂಡ ಮಗ ಹೋಗಿ ಕರ್ಕೊಂಡು ಬಂದ ಮೇಲೆ ತಾ ತಮ್ಮ ಇದ ಒಂದು ಅರ್ಧ ಅರ್ಧ ಕಿಲೋಮೀಟರ್ ದೂರ ಇರುತ್ತಾಳ.
ಹೌದ. ತವ್ರ ಮನೆ ಕರ್ಕೊಂಬಂದಾಗ ಏನಾಕತಿ? ಏನಾಕತಿ?
ಈಗ ಮಸಬಿನಾಳ ವಿದ್ಯಾನ ಅಂತ ತಿಳಿನಿ.
ಹೌದ.
ಯಾಕಂದ್ರ ಸಲಿಗೆರೆ ಗ್ರಾಮದಾಗ ಏನು ಮಾಡ್ಯಾರ ಅಂದ್ರ, ಈಗ ಸದ್ದ ಮಸಬಿನಾಳ ವಿದ್ಯಾನ ಮತ್ತು ಕಣದ ಲಕ್ಷ್ಮಣ ತಂದು ಇಬ್ರು ಮಂದಿನ ಮದುವೆ ಮಾಡ್ಯಾರ ತಮ್ಮ.
ಏನ್ ಮಾಡ್ತಾರು? ಹೌದ.
ಹೌದಲ್ಲ?
ಹೌದ್ರಿ.
ಮದುವೆ ಮಾಡ್ಬೇಕಾದ್ರೆ ಈಕಿನ ಈಗ ಕರ್ಕೊಂಡು ಬರ್ಬೇಕಾದ್ರೆ ಜಾತ್ರೆಗೆ ಕರ್ಕೊಂಡು ಬರ್ಬೇಕಾದ್ರೆ ಏನು ಮಾಡ್ತಾರೋ, ಈಕ ಬರುವಂಗ ಬರ್ತಿರ್ತಾಳ ಊರಿಂದ.
ಹೌದ. ಏನ್ ಮಾಡ್ತಾರು? ಹಾ, ಏನಾಕತಿ?
ಇನ್ನ ಈಕ ಒಂದು ಕಿಲೋಮೀಟರ್ ದೂರ ಇರ್ತಾಳ ಕರೆ ಇವ್ರು ಹೆಣ್ಮಕ್ಳು ಓಡಿ ಹೋಗಿ ಏನು ಮಾಡ್ತಾರೋ ತಮ್ಮ ತ್ಯಾಕ್ಯ ಮುಖ್ಯ ಆಯ್ತಾರ ಇವ್ರು.
ಏನ್ ಮಾಡ್ತಾರು? ಎಡ ಬಲ ತಗೋತಾರ್ರಿ.
ಮಸಬಿನಾಳ ವಿದ್ಯಾ ಮತ್ತು ಈಕೆ ಹೆಣ್ಮಗಳ ಇದ್ದಕ್ಕೆ ತ್ಯಾಕಿ ಮುಖ್ಯ ಆಯ್ತಾರು.
ಹೌದ.
ನಿಮ್ಮದು ನಮಸ್ಕಾರ ಯಾವುದ? ಇದು ನಮಸ್ಕಾರ ನಿಮಗೆ ಪ್ರಥಮದಲ್ಲಿ ಬರಬೇಕಾದ್ರೆ ಎಲ್ಲಿ ಬಂದೈತಿ, ಏನು ಹಿಡಿದು ಬಂದೈತಿ?
ಹೆಂಗ ಬಂದೈತಿ ಬೇಕ್ರಿ?
ನೀವು ಹೆಣ್ಮಕ್ಳು ಹೆಣ್ಮಕ್ಳ ತ್ಯಾಕಿ ಮುಖ್ಯ ಬೀಳಬೇಕಾದ್ರ ನಿಮ್ಮ ನಮಸ್ಕಾರ ಎಲ್ಲಿಂದ ಬಂದೈತಿ?
ಹೌದ.
ಏನೋ ಜಗಳಾಡ್ತಾರೋ ಏನೋ ಬಡದಾಡ್ತಾರೋ ಅನ್ಬೇಕು ತಮ್ಮ.
ಹೌದ.
ಆ ಟೈಪ್ ಮಾಡ್ತೀರಿ. ನಿಮ್ಮ ಹೆಣ್ಮಕ್ಳ ನಮಸ್ಕಾರ ಯಾವುದೈತಿ, ಎಲ್ಲಿಂದ ಹಿಡಿದು ನಮಸ್ಕಾರ ಬಂದೈತಿ ಹೇಳ್ತಾಳ ತಮ್ಮ.
ಯಾವ್ದೈತಿ? ಹೌದ ಹೌದ್ರಿ.
ಶಾನೆ ಆದಾಳು.
ಶಾನೆ ಅದಾರ್ರಿ.
ಯಾಕಂದ್ರೆ ನೋಡಿ, ಇನ್ನೊಂದು ಮಾತು ಏನು ಕೇಳ್ತಾರ, ಪರಮಾತ್ಮಗ ನಮಸ್ಕಾರ ಮಾಡ್ಬೇಕಾದ್ರ ಹನಿ ಹಚ್ಚಿ ನಮಸ್ಕಾರ ಮಾಡ್ಬೇಕಾದ್ರ, ಪಾದಕ್ಕೆ ಹನಿ ಹಚ್ಚಿ ನಮಸ್ಕಾರ ಮಾಡ್ಬೇಕಾದ್ರ ಪಾದದಲ್ಲಿ ವಿಷ್ಣು ದೇವರದಾನು.
ಏನ್ ಕೇಳ್ತಾರ್ರಿ? ಏನಾಗೈತಿ? ಹೌದ.
ಪಾದಕ್ಕೆ ಹಚ್ಚಿ ಹಚ್ಚಿ ನಮಸ್ಕಾರ ಮಾಡಿದ್ರ, ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರ ವಿಷ್ಣು ದೇವ್ರಿಗೆ ಮುಡಿತು.
ವಿಷ್ಣು ದೇವರು ಮುಟ್ತು.
ವಾಂಕಳಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರ ವಾಂಕಳದಲ್ಲಿ ನಾದಿ ಕಮಲದಲ್ಲಿ ಬ್ರಹ್ಮದೇವರದಾನು.
ಬ್ರಹ್ಮದೇವರದಾನು.
ವಾಂಕಳಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರ ಬ್ರಹ್ಮದೇವರಿಗೆ ಮುಡ್ತೈತಿ.
ಬ್ರಹ್ಮದೇವರಿಗೆ ಮುಟ್ತೈತ್ರಿ.
ಹನಿ ಹಚ್ಚಿ ನಮಸ್ಕಾರ ಮಾಡಿದ್ರ ಹನಿಯಲ್ಲಿ ರುದ್ರದೇವರದಾನು.
ರುದ್ರ ದೇವರದಾನು.
ಹನಿ ಹಚ್ಚಿ ನಮಸ್ಕಾರ ಮಾಡಿದ್ರ ರುದ್ರದೇವರಿಗೆ ಮುಡ್ತೈತಿ.
ರುದ್ರ ರುದ್ರ ದೇವ್ರಿಗೆ ಮುಟ್ತು.
ನಮ್ಮ ನಮಸ್ಕಾರ ಹೋಗಿ ಗುರುವಿಗೆ ಮುಟ್ಟೈತಿ.
ಹೌದ.
ನಿನ್ನ ನಮಸ್ಕಾರ ಯಾವ್ದೈತಿ, ನಿಂದ ಯಾವ ದೇವ್ರಿಗೆ ಹೋಗಿ ಮುಟ್ಟೈತಿ?
ಹೌದ.
ನಿನಗ ಪ್ರಥಮದಲ್ಲಿ ಬರಬೇಕಾದ್ರೆ ಎಲ್ಲಿದ ಬಂದೈತಿ ಅದ ನಮಸ್ಕಾರ?
ಎಲ್ಲಿಂದ ಬಂದೈತಿ?
ಹೌದಲ್ಲೋ?
ಹೌದ.
ಗಣಪತಿದ ವಿಷಯ ಒಂದು ನಡೆದೈತಿ. ಪರಮಾತ್ಮ ಲೋಕ ಸಂಚಾರಕ್ಕೆ ಹೋಗ್ಯಾನ.
ಹೌದ.
ಲೋಕ ಸಂಚಾರಕ್ಕೆ ಪರಮಾತ್ಮ ಹೋಗ್ಯಾನ. ಈಕೆ ಪಾರ್ವತಿ ಏನು ವಿಚಾರ ಮಾಡ್ತಾಳು?
ಏನ್ ಮಾಡ್ತಾರ್ರಿ?
ಪರಮಾತ್ಮ ಲೋಕ ಸಂಚಾರಕ್ಕೆ ಹೋಗ್ಯಾನ, ನಾ ಹಿಂಗ ಬಿಡಬಾರ್ದಂತ ತಿಳ್ಕೊಂಡ ಇನ್ನು ಜಳಕ ಮಾಡಿ ಬರ್ಬೇಕಂತ ಹೇಳಿ ಎಲ್ಲಿ ಹೋಗ್ಯಾಳು?
ಹೌದ.
ಬಚ್ಚಲಕ್ಕೆ ಹೋಗ್ಯಾಳ ಈಕೆ ಪಾರ್ವತಿ.
ಹೌದ.
ಜಳಕಕ್ಕೆ ಹೋಗಿ ತಮ್ಮ ಈಕೆ ಹಂಗ ಬರ್ಲಿಲ್ಲ ಹೆಣ್ಮಗಳ.
ಏನೇನಾಗೈತಿ?
ಬಚ್ಚಲಕ್ಕೆ ಹೋಗಿ ಮತ್ತೆ ಇವ್ರು ಹೆಣ್ಮಕ್ಳ ಚಟ ಒಂದು ಸುಮಾರಲ್ಲ, ಮೇಯ್ ತಿಕ್ಕೊಂದಳು ಈಕೆ ತಮ್ಮ.
ಏನಾಗೈತಿ? ಹೌದ.
ಪಾರ್ವತಿ ಮೇಯ್ ತಿಕ್ಕೊಂದಳು.
ಹೌದ.
ತಿಕ್ಕೊಂಡಾಗ ಏನಾತಂದ್ರ ಮಣ್ಣು ಹೊಂಟತಿ. ಎಷ್ಟು ಮಣ್ಣು ಹೊಂಟೈತಿ ಗೊತ್ತೈತೆ ಮಾಸ್ತರ್?
ಎಷ್ಟು ಹೊಂಟೈತಿ?
ತಮ್ಮ ಈಗ ನಾವು ಮಾನವರೆಲ್ಲ ಒಂದು ನಾಲ್ಕು ದಿನ ಒಂದು ಎಂಟು ದಿನ ಜಳಕ ಬಿಟ್ಟು ಮೇಯ್ ತಿಕ್ಕೊಂದ್ರ ಬರೇ ಒಂದು ಶಾವಿಗೆ ಅಟ್ಟ ಭಾಳ ಬೇಡ, ಎರಡು ಶಾವಿಗೆ ಅಟ್ಟ ಮಣ್ಣು ಹೊಂಟತೈತಿ.
ಏನಾಕತಿ? ಮಣ್ಣು ಹೊಂಟೈತಿ.
ತಮ್ಮ ಇವ್ರ ಪಾರ್ವತಿ ಜಳಕ ಮಾಡಿ ಮೇಯ್ ತಿಕ್ಕೊಂಡಾಗ ಒಂದು ಮುಟ್ಟಿಗೆ ಮಣ್ಣು ಹೊಂಟೈತಿ ತಮ್ಮ ಮಾಸ್ತರ್.
ಹೌದ.
ಜಳಕ ಎಷ್ಟ್ ದಿನ ಬಿಟ್ಟಿಲ್ಲ?
ಮಾಸ್ತರ ಇವ್ರು ಪಾರ್ವತಿಗೆ ಒಂದು ಮುಟ್ಟಿಗೆ ಮಣ್ಣು ಹೊಂಟಬೇಕಾದ್ರ
ಏನಾಗೈತಿ? ಏನಾಗೈತಿ?
ಕರೆ ಕರೆ ನಿಮ್ಮ ಅವ್ವನ ಹಾನಿ ಮಾಡಿ ಹೇಳಿ, ನಿಮ್ಮ ಪಾರ್ವತಿ ಎಷ್ಟು ದಿನ ಜಳಕ ಬಿಟ್ಟಾಳು?
ಹೌದ ಹೌದ್ ಹೌದ್ರಿ.
ಹೌದಲ್ಲೋ? ಆಕಿ ಬಿಡಬೇಕಾದ್ರೆ ಎಷ್ಟು ದಿನ ಜಳಕ ಬಿಟ್ಟಾಳು? ಒಂದು ಮುಟ್ಟಿಗೆ ಮಣ್ಣು ಹೊಂಟ ಮೇಲತ್ತ ಏನೇನು ಮಾಡ್ಯಾಳ, ಏನೇನು ಮಾಡ್ಯಾಳ ಹೇಳೋಣ ಮಾಸ್ತರ್.
ಏನಾಗೈತಿ? ನಡೀರಿ.
ಏ ಒಂದ ಮುಟ್ಟಿಗೆ ಮಣ್ಣ ಹೊಂಟಾಗಿ ವಿಚಾರ ಮಾಡಿ, ಏ ವಿಚಾರ ಮಾಡತಾಳ ನೋಡ ಹೆಂಗ ಹಂಗ ನನ್ನಿಂದ.